ದೈವದ ಕಲಟು ಬರ್ಪಿನಂಚಿನ ಒಂಜಿ ಪಾತೆರ ಉಂಡು, ಅಪ್ಪೆನ ಗುಟ್ಟು ಬಾಲೆಡ, ಬಾಲೆದ ಗುಟ್ಟು ಅಪ್ಪೆಡ ಬಂದ್. ಊರುದೆದುರು ಬೆರಿ ತಟ್ಟಿನ ಅಪ್ಪೆ ಇಲ್ಲದೊಲ್ಲ ಐಕೊನುದು ಆ ಬೆರಿಕ್ ಬೇನೆ ಆಪಿ ಲೆಕ್ಕ ಬೊಟ್ಟು ದಾಂಡಲ ಬುದ್ಧಿ ಪನ್ಪಲ್. ಸರಿ ಸಾದಿಗೆ ಕಂತಿ ಬೊಕ್ಕ ಪೆರ್ಮೆಡು ಊರ್ದ ಎದುರುಡು ಕಂತುದುಂತಾವಲಪ್ಪೆ. ಪೊಣ್ಣಗೇಪ ಅನ್ಯಾಯ ಆಪುಂಡ ಅಪಗ ಅಲೆನ ಬೆರಿ ತಂಗಾದು ಅಲೆಗ ಬಲ ಆದ ಬೇತೇರ್ಲ ಬೋಡು ದಿಂಜಿ ತುಳುವ ಮಣ್ಣದ ಪೊಣ್ಣು ತಾನೇ ತನ್ನ ಕಾರಡು ತಾನುಂತುವಲ್, ತನಕ್ ಬೋಡಾಯಿನ ಸಾದಿನ ಸತ್ಯದ ಸಾದಿಡು ನಾಡೋನುವಲ್ ಪನ್ಪಿನೇನು ಸಿರಿ ತೋಜಾದ ಕೊರ್ಪಲ್. ನವ ದುರ್ಗೆಲು ನಂಕ್ ಶಕ್ತಿ, ಅವೇ ಶಕ್ತಿನ ನಮ್ಮ ಭೂಮಿನ ಅಪ್ಪೆ ಲೆತ್ತ. ನಮ್ಮ ಪುರಾಣಡ್ಲ ಆತೆ ನಮ್ಮ ಪಂಚಪತಿವ್ರತೆರ ಒಂದು ಲೆತ್ತಿನಿಯರೆ ಕೆಂಡ ಸೀತಾ, ತಾರಾ, ಮಂಡೋದರಿ, ದ್ರೌಪದಿ ಬೊಕ ಅಹಲ್ಯ. ನವರಾತ್ರಿದ ಈ ಪೊರ್ತುಡು ನಮ್ಮ ಅಪ್ಪೆನ ಬೇತೆ ಬೇತೆ ಒರುಟು ಪೂಜೆ ಮಲ್ಪುವ, ಆರಾಧನೆ ಮಲ್ಪುವ, ಸುಗಿಪ್ಪುವ. ಸುರುಕು ಮೂಜಿ ದಿನ ಕಾಳಿ ಸ್ವರೂಪಿ ಪಂಡ ಪಾರ್ವತಿ ಮಾ ಅಪ್ಪೆನ ಸ್ವರೂಪಡು, ಅಂಚನೆ ಬೊಕ್ಕದ ಮೂಜಿ ದಿನ ಅಪ್ಪೆ ಮಹಾಲಕ್ಷ್ಮಿಯಾದ, ಅಂಚನೆ ಕಡೇತ ಮೂಜಿ ದಿನ ಶಾರದಾ ಮಾತೆ ಆದ ನಮ್ಮ ಆ ಅಪ್ಪೆನ ಆರಾಧನೆ ಮಲ್ಪುವ. ಅಂಚನೆ ಮೂಲು ಅಪ್ಪೆನ ಆರಾಧನೆನ ಮುಲ್ಪ ಅಟ್ಟನೆ ಮಲ್ತಿ ನಕಲು ಮುಂಬೈದ ಬಂಟ ಸಮುದಾಯದ ಅಪ್ಪೆಲ್ಲು. ಅಂಚಾತ್ರ ನಿಕಲ್ ಮಾತಿರ್ಲ ಒಟ್ಟು ಗಾತ್ರ ಭಕ್ತಿಡ್ ಅಪ್ಪೆನ ಮೂಲು ಉಂಡು ಮಲ್ತೊಂದರು. ಆ ಅಪ್ಪೆಗ್ ಸುರುಕಾದ ತುಡರ್ ಅರ್ಲಾದ ಆ ಅಪ್ಪೆನ ಬೊಲ್ಪ ಮಲ್ತಿನಾರು ಕಾಂಡೆ ಉಮಾಕ್ಕ ಅಂದ್ ಮಾತಿರ್ಲ ಪಂಡೆರು. ಅರ್ನ ಪುದರ್ ಯಾರೆ ನೆಂಚಲೆ ಪೊಡು ನೆಂಕ ತೆರಿಯಾಂದ್. ಆಂಡ ಹಿರಿಯಾರಾಯನ ಅರ್ನ ಮೂಲಕ ಆ ಅಪ್ಪೆನ ಮೂಲಕ ಅಪ್ಪೆಗೊಂಜಿ ತುಡರ್ ಅರ್ಲಾದ್ ಮಾತೆರೆಗ್ಲ ಹಿರಿಯಾಕ್ಲೆಗ್ ಮಾನಾದಿಗೆ ಕೊರ್ಪುನ ಒಂಜಿ ಪೊರ್ಲುನು ತೋಜಾದ ಕೊರಿಯಾರು. ಮಸ್ತ್ ಖುಷಿ ಅಂಡ ಅವೇನು ತೋದು. ಅವೇ ಲೆಕ್ಕ ಒಂಜಿ ಹಿರಿಯ ಅಪ್ಪೆನ ಲೆತ್ತದ ಮೂಲು ಮಾನಾದಿಗೆ ಮಲ್ತಾರೆ ಈ ವೇದಿಕೆಡ್. ಅವಲ ಒಂಜಿ ವಿಶೇಷ ಆದೆ ತೋಜುಂಡು. ತುಳುವಕ್ ಮಣ್ಣದ ನಮ್ಮ ಮಾತೆರ್ಲ ಅಪ್ಪೆ ಮೂಲದ ಕಟ್ಟಿಡ ಬದುಕೊಂದು ಬರೊಂದು ಪುನಕಲು. ನಂಗೆ ಕುಟುಂಬ ಏರ್ನ ಅಂದ್ ಕೆಂಡ ಅವು ಅಪ್ಪೆನ. ನಮ್ಮ ಕುಟುಂಬದ ಏರಿಂದ್ ಕೆಂಡ ನಮ್ಮ ಅಕ್ಕ, ಮೆಗ್ದಿ, ಚಿಕ್ಕಮ್ಮ, ಆತರ ನೇಲಿಯಪ್ಪೆ ಮೊಕಲ್ ಮಾತ ನಮ್ಮ ಕುಟುಂಬದ ಕಲು. ಕಂಡನಿಯನ ಕುಟುಂಬ ನಂಗೆ ಬತ್ತಿನ ಇಲ್ಲ ತಂದೆ ಕುಟುಂಬದ ಇಲ್ಲ ಆಪುಜಿ. ಅಂಚ ಪಂಡ ಆ ಇಲ್ಲ ನಮ್ಮವತ್ತಂದು ಪನ್ಪಿನವತ್ತು. ಆಂಡ ಅಪ್ಪೆ ಓಲು ಬಲ ಉಲ್ಲಲು ಓಲು ಗಟ್ಟಿ ಉಲ್ಲಲು ಪಂಡ ಅಪ್ಪೆ ಮೂಲದ ಕಟ್ಟು ಇಪ್ಪು ನಂಚಿನ ತುಳುವ ಮಣ್ಣುಡು ಮಾತಿರ್ಲ ಬಾರಿ ಗಟ್ಟಿಡು ಬದುಕೊಂದುಲ್ಲ. ಅಂಚಿನ ಒಂಜಿ ಸಂಪ್ರದಾಯದ ಬತ್ತಿನ ಬಂಟ ಸಮುದಾಯದ ನಮ್ಮ ಮಾತಿರ್ಲ ಮೂಲು ಬಾರಿ ದೂರ ಊರುಡ್ದು ಬಾರಿ ದೂರದ ಈ ಮುಂಬೈದ ಊರುಡು ಎನ್ ಬತ್ತದನಗ ಮಸ್ತ್ ಜನಟ ಪಂಡೆ ಮಸ್ತ್ ವಿಶೇಷ ಒಂದು ಮುಲ್ತ ಬಂಟೆರೆನು ಒಟ್ಟು ಮಲ್ತೊಂದು ಮುಲ್ತ ಪೊಂಜೋಲು ಮಾತ ಒಟ್ಟುಗಾ ಒಂದು ಆ ಅಪ್ಪೆನ ಮೂಲು ಉಂಡು ಮಲ್ತದ ಸುಗಿಪು ನಂಚಿನ ಬೇಲೆಗೆ ದೂರದ ಕುಡ್ಲಾಡ್ದ ಎಂಕ್ಲೆಲ್ಲ ಒಟ್ಟು ಮಲ್ತೊಂದರೆ ಈ ಒಂಜಿ ವಿಶೇಷವಾಯಿನ ಪೊರ್ತುಡು ನವರಾತ್ರಿದ ಇನಿತ ಈತ ಪೊರ್ತುಗು ಬಹುಶಃ ಮುಲ್ತ ಈ ಲೇಸತ್ತಂಡ ಉಚ್ಚಿಲದ ಮಹಾಲಕ್ಷ್ಮಿ ಅಪ್ಪೆನ ಸನ್ನಿಧಾನಡು ಪಾತೆರೊಂದಿತ್ತದೊಡು ಯಾನು ಆಂಡ ಅಲ್ನ ಸನ್ನಿಧಾನಗ ಪೋಪುನ ಭಾಗ್ಯ ನನ್ನ ರೆಡ್ಡು ದಿನ ಕಡೆಸದು ಬರ್ರುಂಡು ಶಶಣ್ಣ ಪಂಡರಿಗೆ ಆ ರಡ್ಡು ದಿನ ಕರಿದಡೆ ಪೋಂಡಲ್ಲ ಮಲ್ಲೆಜಿ ಈ ಒಂಜಿ ಲೇಸು ತಪ್ಪಾಯರ ಬುಡೋರ್ಚಿನ್ ಪಂಡದು ಮೆರೆಡ ಪಂದಾರು ಲೆಪುಡಾಯರು ಅಂಚಾತ್ರ ಎಂಕ್ ಇಂಚಿನ ಒಂಜಿ ಸೌಭಾಗ್ಯಲ ಮೂಲ ಬತ್ತದ ಪಾತ್ರರೆ ತಿಕ್ಕಂಡು ದೈವದ ಕಲಟು ಬರ್ಪಿನಂಚಿನ ಒಂಜಿ ಪಾತೆರ ಉಂಡು ಅಪ್ಪೆನ ಗುಟ್ಟು ಬಾಲೆಡ ಬಾಲೆದ ಗುಟ್ಟು ಅಪ್ಪೆಡ ಬಂದು ದಯಪಂಡ ಒಂಜಿ ಬಾಲೆನ ಅಪ್ಪೆ ಎಂಚ ತಾಂಕ್ವಲ್ ಎಂಚ ಮಾನಾವಲ್ ಪಂಡ ಬಾಲೆ ದಾದ ತಪ್ಪು ಮಲ್ತಂಡಲ ಐನು ಊರೊರ್ಮೆ ಪಂಡ ತಿರ್ಗುಜಾಲ್ ಆಂಡ ಊರುದೆದುರು ಬೆರಿ ತಟ್ಟಿನ ಅಪ್ಪೆ ಇಲ್ಲದೊಲ್ಲ ಐಕೊನುದು ಆ ಬೆರಿಕ್ ಬೇನೆ ಆಪಿ ಲೆಕ್ಕ ಬೊಟ್ಟು ದಾಂಡಲ ಬುದ್ಧಿ ಪನ್ಪಲ್ ಸರಿ ಸಾದಿಗೆ ಕಂತಿ ಬರ್ಕ ಪೆರ್ಮೆಡು ಊರ್ದ ಎದುರುಡು ಕಂತದುಂತಾವಲಪ್ಪೆ ಖಾಲಿ ತನ್ನ ಬಾಲೆ ಪನ್ಪಿನ ಕಾರಣಗ್ ಪೂರಲ ಸಮಾಂದು ಒತ್ತೊನು ಜಲ್ ಆಂಡ ಸಮಾಜದ ಎದುರು ಬುಡ್ದು ಕೊರ್ಪು ಜಲ್ ಒಂದು ಅಪ್ಪೆ ಅಂಚನೆ ಆ ಅಪ್ಪೆನ ಒರುಟು ಕುಲ್ದಿನ ಒರ್ಂಬ ದಿನ ಒರ್ಂಬ ರೂಪಲೆಡು ನಂಕ ತೋಜಿದ ಬರ್ಪುನ ಅಂಚಿನ ಅಪ್ಪೆಲ ನಮ್ಮನ ಅಂಚನೆ ಕಾತೊಂದು ಬರ್ಪುನ ಬರ್ಪಲು ಬರೋಡು ಪನ್ಪಿನ ನಂಬೊಲಿಗೆಡು ನಮ ಅಲ್ನ ಕಾರ ಮುದೆಲಿಗೆ ಬತ್ತದ ಪುಡ್ಯ ಪಾಡುವ ಅಂಚಿನ ಅಪ್ಪೆ ಮೂಲದ ಕಟ್ಟಗ ಗಟ್ಟಿ ಬಲ ತಿಕ್ಕದಿನೊಲ್ಪ ನಂಕ ಗೊತ್ತಿತ್ತಿಲ್ಲಕ್ಕನೆ ಬಾಲಕ್ಕಿ ಸಿರಿ ಸಿರಿ ಬಾರಿ ಲೋಕದ ಅಪ್ಪೆ ಆ ಸಿರಿ ಪುಟದಿನಿ ಪಿಂಗಾರದ ಪಾಲೆಡು ಪಂದಾಂಡಲ ಅಲ್ಲ ಇಡೀ ಬದುಕುಡು ಆಲ್ ಸ್ವಾತಂತ್ರ್ಯವಾದ ಬದುಕು ತೋಜಾವಲ್ ಇಂಚ ಪೊಣ್ಣು ಬದುಕೊಡು ಪಂದು ಆಲ್ ತೋಜಾವಲ್ ಐತರ್ಥ ಕಂಡನೆಯನ್ನು ಬುಡ್ದಿನ ಸಾಧನೆ ಎಂದತ್ತು ಆಂಡ ತತ್ತು ಪೋಯಿನ ಒಂಜಿ ಸಮಾಜಡ್ ತತ್ ಪೊಣ್ಣಗೇಪ ಅನ್ಯಾಯ ಆಪುಂಡ ಅಪಗ ಅಲೆನ ಬೆರಿ ತಂಗಾದು ಅಲೆಗ ಬಲ ಆದ ಬೇತೇರ್ಲ ಬೋಡು ದಿಂಜಿ ತುಳುವ ಮಣ್ಣದ ಪೊಣ್ಣು ತಾನೇ ತನ್ನ ಕಾರಡು ತಾನುಂತುವಲ್ ತನಕ್ ಬೋಡೈನ ಸಾದಿನ ಸತ್ಯದ ಸಾದಿಡು ನಾಡೋನುವಲ್ ಪನ್ಪಿನೇನು ಸಿರಿ ತೋಜಾದು ಕೊರ್ಪಲ್ ಕಂಡನಿಯನ್ಲ ಗೆನ್ಪುಜಲ್ ತಪ್ಪು ಮಲ್ತಿ ಬೊಕ್ಕ ಆ ಸೂಳೆ ಸಿದ್ದುನ ಸಂಘ ಮಲ್ತಿ ನಂಚಿನ ಕಂಡನಿಯನ್ನು ಬುಡ್ದು ಆಲ್ ಬದುಕು ಕಟ್ಟೊನ್ರೆ ಪೋಪಲ್ ಆಂಡ ಕುಡೊಂಜಿ ಬೊಡದಿ ಉಪ್ಪುನವರಿಯನು ಅಲ್ ಮದ್ಮೆ ಆಯಲು ಪಂಡಾಂಡಲ ಆ ಪೊಣ್ಣಗಲ್ಪ ಅನ್ಯಾಯ ಖಂಡಿತ ಬುಡುಪುಜಲ್ ರಡ್ಡ್ ಪುಣ್ಯ ಪೊಂಜೋವುಲು ರಡ್ಡ್ ಕಾರ್ಣಿಕದ ಪೊಂಜೋವುಲು ಒಟ್ಟುಗು ಬದುಕು ನಂಚಿನ ಅವಳು ಸುಮಾರು ಕಾರ್ಣಿಕದ ಕತೆ ಕಲ್ಲು ತಿಕ್ಕುವ ನಮ್ಮ ತುಳುವ ಮಣ್ಣದ ಆ ಮಹಾಕಾವ್ಯಂದೆಲೆಪ್ಪು ನಂಚಿನ ಸಿರಿ ಕಾವ್ಯ ನಮ್ಮ ಎದುರುಗು ಕಥೆಯಾದಿತ್ತುಂಡಲ್ಲ. ಇನಿಕ್ಲ ನಮ್ಮ ಇನ್ನು ನಂಬೊಲಿಗೆ ಅದ ಆಚರಣೆ ಮಲ್ತೊಂದು ಪೋಂದುಲ್ಲ. ದಯಪಂಡ ಬಯಕೆದ ಸೀರೆನು ಕುಡೊಂಜಿ ಇಲ್ಲಗ ಪತ್ತೊಂದು ಪೋಪುನ ಕಟ್ಟು ನಮಡ ಇಜ್ಜಿ, ಅವನ ಸೀದ ಇಲ್ಲಗೆ ಪತ್ತೊಂಬರುಡು. ದಾಯಪಂಡ ಸಿರಿನ ಕತೆ ಉಂಡು ನಮ್ಮ ಪಿರವುಡು. ಅಂಚಾತ್ರ ನಮ್ಮ ಅವೇನು ತತ್ತು ನಡ ಪೂಜಾ. ಅಂಚಿನ ಸಿರಿ ನಂಕ್ ಆದರ್ಶ, ಇಂಚಿನ ನವದುರ್ಗೆಲು ನಂಕ್ ಶಕ್ತಿ. ಅಂಚಾತ್ರ ಅವೇ ಶಕ್ತಿನ ನಮ್ಮ ಭೂಮಿನ ಅಪ್ಪ ಎಂದು ಲೆತ್ತ ನಮ್ಮ ಪುರಾಣ ಆತೆ ನಮ್ಮ ಪಂಚಪತಿವ್ರತೆರ ಒಂದು ಲೆತ್ತಿನಿಯರೆ ಕೆಂಡ ಸೀತಾ, ತಾರಾ, ಮಂಡೋದರಿ, ದ್ರೌಪದಿ ಬೊಕ ಅಹಲ್ಯ ಈ ಐನು ಪೊಂಜೋಲ್ನ ಪುದರ್ನೆಯನ್ನ ಮೂಲ ದೆಪ್ಪರೆ ಕಾರಣದಾದ ಪಂಡ ಐನ ಜನಲ ಐನ ಬಗೆತ ಐನ ವಿಭಿನ್ನ ಪರಂಪರೆಗೆ ಸೇರ್ದಿನ ಪೊಂಜೋನಕ್ಲು. ಸೀತಾ ಮರ್ಯಾದಾ ಪುರುಷೋತ್ತಮ ಪನ್ಪನ ಪುದ್ಗಾರ್ತೆಗೆ ತೊಂದಿನ ರಾಮನ ಬೊಡದಿ ಅಂದಂದಾಂಡಲ ಅಲ್ಲ ಮಿತ್ತಲ ಕಳಂಕ ಬತ್ತಂಡು ಆಂಡ ಅಲ್ಲ ತನ್ನ ಪತಿ ಭಕ್ತಿಡ್ ಪತಿವ್ರತೆ ಪಂಡದ ಪುದರ್ಗೆ ತೊಂಡಲು. ತಾರ ವಾಲಿನ ಬಡದಿ ರಡ್ಡು ಸರ್ತಿ ಸುಗ್ರೀವನ ಪಾಲಾಪಲ್ ಅವು ವಾನರ ಸಂಪ್ರದಾಯ ಆಂಡಲ ಆ ಸಂಪ್ರದಾಯಬದ್ಧವಾದ ಆಲು ತನ್ನ ಮೈತಿನ ಆ ಕೈಕ್ ತಿಕ್ಕ ಅಲ್ಲಿ ಪಂಡಾಂಡಲ ವಾಲಿನ ಏತು ಪೊರ್ತು ಅಲ್ಲ ಕಂಡನೆ ಅದು ವಾಲಿನ ಒಟ್ಟುಗುಪ್ಪಲ ಆತು ಪೊರ್ತು ವಾಲಿನ ರಕ್ಷಣೆ ಮನ್ಪುನ ಪೂರ್ಣ ಜವಾಬ್ದಾರಿ ನಿದತನ್ವಲು. ರಾಮಡ ಯುದ್ಧಗ ಪೋವಡ ರಾಮಡ್ದ ನಿಕ್ ಗೆಂದರೆ ಸಾಧ್ಯ ಇಜ್ಜಿ ಪನ್ಪನೇನು ಬೊಡೆದಿ ಪಂಡಂದಾಂಡಲ ಅಲ್ನ ಪಾತೆರಕೇನಂದ ವಾಲಿ ಪೋದು ಸೈಪೆ. ಅಂಚಿನ ವಾಲಿನ ಬೊಡೆದಿ ತಾರ. ಮಂಡೋದರಿ ನಂಕ ಒಂಜಿ ಪೊಣ್ಣು ಎಡ್ಡಂತಿನಾಲ ಆವಡು ಪುದರ್ಗೆ ನೋಡುದು ಪಂಡ ಅಲ್ಲಿ ಒಂಜಿ ಮಲ್ಲ ನರಮಾನಿಯನ ಬಡದಿ ಆವಡು ಪಂದದ ಅಲ್ಲ ಇಜ್ಜಿ ರಕ್ಕಸನ ಬಡದಿ ಮಂಡೋದರಿ. ರಾವಣನಂಚಿನ ರಕ್ಕಸನ ಬಡದಿ, ಬೇತೆ ಪಂಜೋನ ಮಿತ್ ಕಣ್ಣು ಪಾಡ್ದಿ ನಾಯನ ಬಡದಿ. ಆಂಡ ಅವೇ ಮಂಡೋದರಿನ ಶಕ್ತಿಗೆ ರಾವಣಗ್ ಬದುಕೆರೆ ಬಲ ತಿಕ್ಕೊಂಡು ಆಯನ ಆತ ಪೊರ್ತು ಆತ ವರ್ಷ ಕೆರ್ರೆ ಸಾಧ್ಯ ಆವಂದೆ ಪೋಪುಂಡು. ಅಂಚನೆ ನಂಕ ಅಹಲ್ಯನ ಕತೆ ತಿಕ್ಕೊಂಡು ಅಹಲ್ಯಲ ಕಂಡನೆರ್ದು ಶಾಪ ದೆತ್ತೊನ್ನುವಲು ಆಂಡ ಆ ಶಾಪ ದೆತೊನ್ನಂಚಿನ ಪರಿಸ್ಥಿತಿ ಬರ್ಪುನು ಕೇವಲ ಖಾಲಿ ಅಲ್ಲ ಒಂಜಿ ಕಾಲ್ಪನಿಕವಾಯಿನ ಒಂಜಿ ತಪ್ಪುಗಾತ್ರ. ಅಂಚಿನ ಆ ಅಹಲ್ಯ ಇಂಚಿನ ಕತೆಕುಲು ನಂಕ ಮಸ್ತ್ ತಿಕ್ಕುವ. ಕುವೆಂಪು ಒಂಜಿ ಕಡೆಟು ಪನ್ಪೆರು ಮಹಾಭಾರತ ನಡತಿ ನೆಂಚ ಪಂಡ ಮಹಾಭಾರತ ಪಂಡದಾದ ಅಂದ್ ಕೆಂಡ ಅವು ದ್ರೌಪದಿ ಅಲ್ನ ಕುಜಲ್ನ ಗಿತ್ತಿನ ಬೊಕ ಕಟ್ಟಿನ ಕತೆ ಅಂದ್. ಅಲ್ಲ ಕುಜಲ್ ಗಿತ್ಪುನಗ ಗಿತ್ತಿನೇಪ ಪಂಡ ದುಶ್ಯಾಸನಲ್ನ ತರೆಕ್ ಅಲ್ನ ಕುಜಲ್ಗ್ ಕೈ ಪಾಡ್ದಿ ನಾನಿ. ಐನ ಕಟ್ಟಿನೇಪ ಅಂದ್ ಕೆಂಡ ಇಡೀ ಕೌರವ ಸೇನೆ ನಾಶ ಆಯ್ನಾನಿ. ಅಂಚಾತ್ರ ಒಂಜಿ ಪೊಣ್ಣನ ಮುಟ್ಟಿನಕಲು ಪೊಣ್ಣನ ತಪ್ಪಾದ ತೂಯಿನಕಲು ಏಪಲ ಈ ನಮ್ಮ ಪುಣ್ಯದ ಮಣ್ಣಿಡು ಒರಿದಿಜೆರು. ಪೊಣ್ಣು ಮಣ್ಣು ಪಂಡ ಅವು ಖಾಲಿ ಬದುಕತ್ತು, ಅವು ಶಕ್ತಿ, ಅವು ನಂಕ್ ಬದುಕೆರೆ ತಾದಿ ಅತ್ತಂದೆ ಅವು ಖಾಲಿ ನಮ್ಮ ಬದುಕು ನಮ್ಮ ಒಂದು ಪಂಡದ ನಮ್ಮ ದೀವನರ ಖಂಡಿತ ಸಾಧ್ಯ ಇಜ್ಜಿ. ಅವು ಶಕ್ತಿಯಿಂದ ಪನ್ಪುನೇನೆ ನಮ್ಮ ಏಪಲ ಅರ್ಥ ಮಲ್ತೋ ನೋಡು. ಅಂಚಾತ್ರ ಒಂಜೆ ಮಗೆ ಜೋಕುಲಾಂಡಲ ತಪ್ಪು ಮಲ್ಪೆರ್ಗೆ ಅಪ್ಪೆ ತಪ್ಪು ಮಲ್ಪು ಜಲ್ ಎಂದು ಪನ್ಪೇರು. ಆಂಡ ಐಕ್ಲ ವ್ಯತಿರಿಕ್ತ ಅದು ಸುಮಾರು ಉದಾರ್ಮೇಲು ಇನಿತ ಈ ಕಾಲಡ್ ತಿಕ್ಕೊಂದು ಪೋಪ. ಆಂಡ ಐಕೆ ದಾದ ಕಾರಣನ ಗೊತ್ತಿಜ್ಜಿ. ಆಂಡ ದುಂಬುದ ಕಾಲಡು ಬಂಗ ಬನ್ನಗ ನಂಕ ದ್ರೌಪದಿನ ಸೀತೆನ ಕತೆ ಪನೊಂದಿತ್ತೆರಿಗೆ ದಯ ಪಂಡ ಅಂಚಿತ್ತಿನ ರಾಜವಂಶಡು ಪುಟ್ಟದಿನ ಪೊಣ್ಣುಲೆ ಏತೇತು ಬಂಗ ಬೈದೇರು, ನಾನ ನರಮಾನಿಲಾಯನ ನಂಕ್ ಬಂಗ ಬತ್ತಂಡ ಅವು ಎಚ್ಚನ ಅಂತ ಪನ್ಪಿನೇನು ತೆರಿಪಾದ್ ನಮ್ಮ ಆ ಬಂಗನ ಕರಿಪುನಂಚಿನ ಸಾದಿನ ತೋಜಾದು ಕೊರೊಂದಿತ್ತೆರ್ಗೆ. ಅಂಚನೆ ನಮ್ಮ ಈ ವರ್ಂಬ ದಿನಟ್ ವರ್ಂಬ ದೇವಿ ನಕ್ಲೇನು ವರ್ಂಬ ಶಕ್ತಿಲಾದ ಆರಾಧನೆ ಮಲ್ಪುನಗ ಪ್ರತಿ ಸರ್ತಿಲ ಆ ಶಕ್ತಿ ನಮಡ ಬರಡು ಪಂದ್ ಅಕಲ್ನ ಕಾರ ಮೊದಲಿಗೆ ನಮ್ಮ ಪೋದು ಪುಡ್ಯ ಪಾಡೋನುವ. ಅಕಲಿಗೆ ಪಾಡೋನ ಆ ಅಕಲೇಡ್ದು ನಂಕ ತಿಕ್ಕುನ ಪುರ್ಸಾದದಾದ ಉಂಡು, ಆಶೀರ್ವಾದದಾದ ಉಂಡು, ಅವು ಅಕುಲೇ ನಮ್ಮೊಟ್ಟುಗು ಬರ್ಪಿನಿ ಪನ್ಪಿನ ಒಂಜಿ ನಂಬೊಲಿಗೆದ ಒಟ್ಟುಗು ನಮ್ಮ ಅಕಲೆ ನಲ್ಪ ಪೋಪ. ದೈವ ದೇವೆರ್ಲ ಆತೆ ತಂಕಂಡ ತಮ್ಮಲೆ ಪೆದ್ದಂಡ ಅಪ್ಪೆ ಎಂದು ನಮ್ಮ ದೈವಲೆಲ್ಲ ಪನ್ಪ. ಅಂಚಾತ್ರ ಅಪ್ಪೆ ಎಂದು ಪನ್ಪುನ ಆ ಜಾಗೆಗೆ ನಮ್ಮ ಕೊರ್ಪಿನ ಮಾನಾದಿಗೆ ಒಂದು ಏಪಲ ಬಾರಿ ಮಲ್ಲ. ಒಂಜಿ ಪೊಣ್ಣು ಎಂಚ ಉಪ್ಪೊಡು ಒಂದು ಪಂಡ ಅಲೆನ ತೂನಗನೆ ಭಕ್ತಿ ಪುಟ್ಟೋಡು, ಅಲೆನ ತೂನಗನೆ ಆ ಪವಿತ್ರವಾದ ಒಂಜಿ ಭಾವನೆ ಪುಟ್ಟೋಡು. ಕೈಕ್ ಕೊಂದೆ ಕಾಜಿ, ಕಣ್ಣಿಗೆ ಕೋಲುಮೈ, ತರೆಕೆ ಚೆಂಡು ಮಲ್ಲಿಗೆ, ಮೈಕ್ ಸೀರೆ, ಮುಂಡಗು ಕುಂಕುಮದ ಬೊಟ್ಟ, ಇಂಚ ಒಂದೇನು ಪೂರ ಪಾಡೊಂದಿನ ಪೊಣ್ಣು ಅವು ಅಲೆಗಳ ಒಂಜಿ ಶಕ್ತಿ ಸಮಾಜಡು ಅಲೆಗೊಂಜಿ ಸ್ಥಾನಮಾನವನ್ನು ಕೊರ್ಪಾವನಂಚಿನವು. ಬೊಕ್ಕ ದೇವರಕಲ್ ಏಪಲ ತಥಾಸ್ತು ಪನೊಂದು ಪೂರಿಗೆ ಆಶೀರ್ವಾದ ಮಲ್ತೊಂದು ಪೂರಿಗೆ. ಅಂಚಾತ್ರ ದೇವಲ್ಲೆಲೆಗ್ ಪೋನಗ ಪೊಣ್ಣು ಪೊಂಜೋಲು ಅಲಂಕಾರ ಮಲ್ತೊಂದು ಪೋಪಿನಿ 10 ಜನ ತುವಾಡು ಪಂದತ್ತು ದೇವರ ಏಪಲ ನಮ್ಮ ನಂಚನೆ ಕಾತೋ ನಡು ಪಂದ್. ಅಂಚಾತ್ರ ಏಪಲ ದಾಲ ದಾಂತಿನಕಲ್ಲೆಕ್ಕ ದೇವಲ್ಲೆಗ್ ಪೋವರ ಬಲ್ಲಿ ಪಿದಾಡ್ನಗ ದಾದಾಂಡ ಇತ್ತಿನೇ ನಾಂಡ್ಲ ಪಾಡೊಂದು ಪೋಡು ಪಂದ್ ಇಲ್ಲದಕ್ಲು ನಿರ್ದಾಂಡಲ ಪನ್ಪೆರು. ಅಂಚಾತ್ರ ನಮ್ಮ ಅವೆನ್ ಪೂರ ಪಾಡೊನ್ನು ದಾಯೆ, ಅತ್ತಂಡ ಪೂ ಮುಡುಪನು ದಾಯೆ, ಕುಂಕುಮ ದೀಪಿಂದಾಯೆ, ದಾಯ ಮುಂಡಗೆ ದೀವೊಡು, ಇಂಚಿನೇನು ಪೂರ ನಂಕ ತೆರಿಪಾವ್ನ ಏತ ಆ ಕತೆ ಕೊಲ್ಲಲ್ಲ. ಮುಲ್ ಬನ್ನಗ ಇನಿ ಮಸ್ತ್ ಪೊರ್ತು ಪೊಂಜೋಲು ಮಸ್ತ್ ಜನ ಕೇಸರಿ ಶಾಲ್ ಪಡೆದು ಕುಲ್ದಾರ, ಮಸ್ತ್ ಜನ ಭಜನೆ ಮಲ್ತಾರ. ಆ ಭಜನೆ ಎಂದು ಪಂಡದಾದ ಪಂಡ ದೇವರು ಐಕ್ ಒಲಿನಾತ್ ಪಕ್ಕ ಬೇತೆ ಒಯ್ಕ್ಲ ಒಲಿಯು ಜೇರ್ಗೆ. ಕುಳಿತು ಪಾಡಲು ನಿಂತು ಕೇಳುವ, ನಿಂತು ಪಾಡಲು ನಲಿವ, ನಲಿದರೆ ಒಲಿವ ಭಗವಂತ. ಅಂಚಿನ ಆ ದೇವರನ್ನು ಸುಗಿಪುನಂಚಿನ ಬೇಲೆ ಮಲ್ತಿನ ಮಸ್ತ್ ಪೊಂಜೋಲುಲ್ಲರು. ಅಂಚಾತ್ರ ಈ ಒಂಜಿ ಚಾವಡಿಡ್ ಕಾಲಿ ಗಣ್ಯರು ಒಲಗಾತಿನತ್ ದೇವತಾ ಸಾನ್ನಿಧ್ಯ ಲೈನಿ ಆತಂಡ್. ಅಂಚಿನ ಆ ದೇವತಾ ಸಾನ್ನಿಧ್ಯದ ಜಾಗಡ್ ಎಂಕಲೇನ ಕಂತ ಕೊಲ್ಲಾದ ಮಾನಾದಿಗೆ ಮಲ್ದರು. ಆ ಮಾನಾದಿಗೆ ಒಂಜಿ ಮಲ್ಲ ಆಶೀರ್ವಾದ ಅಂತ ಪನ್ಪಿನ ಒಂಜಿ ನೆನವರಿಕೆದ ಒಟ್ಟುಗು ಇನಿ ನಮಕೊಂಜಿ ತೆರಿಪು ಬೋಡು. ನಮ್ಮ ಇಟ್ಟು ಮಸ್ತ್ ಜನ ದಾನ ಮಲ್ಪುನ ಕೊಲುಲ್ಲೇರು, ಕೊರ್ಪಿನ ಕೊಲುಲ್ಲೇರು. ಆ ದಾನ ಎಂಚ ಉಪ್ಪುಂಡು ಒಂದು ಪಂಡ ಅವು ಒರಿಯನ ಬಂಜಿ ದಿಂಜಾವು ಅತ್ತಂಡ ಒರಿಯಾಗ ಒಂಜಿ ದಿನ ಒರಿಯನ ನೆಂಪು ಮಲ್ತೊಂದು ಕರಿಯು ಲೆಕ್ಕ ಮಲ್ಪು. ಅಂಡ ಇನಿ ಆರ್ ಕೆ ಶೆಟ್ರನ ಸಂಜೀವಿನಿ ಪ್ರಾಜೆಕ್ಟ್ ಎಂಚಿನ ಉಂಡು, ಮೋದಿರ್ನ ಪ್ರಾಜೆಕ್ಟ್ ಸೇರೊಂದು ಮಲ್ತೊಂದಿತ್ತನ, ಟಾಟಾದ ಕಲ್ನೊಟ್ಟುಗು ಸೇರೊಂದು ಮಲ್ಪುನಂಚಿನ ಖುಷಿ ಅಂಡ್ ಒರಿ ಒರ್ತಿ ಉಪನ್ಯಾಸಕ್ಕೆ ಆದ್ಲ ಇಂಕ್ ಸುಮಾರು ಜನನ ಜೋಕ್ಲೆನ್ ನೆನಪಾಂಡ್ ಇನ್ ಪನೊಂದಿಪ್ಪುನಾಗ. ದಯಪಂಡ ನುಪ್ಪುದ ಬಟ್ಟಲು ಕೊರಂಡ ಆ ಬಲಸದನ ನುಪ್ಪು ಮುಗಿಂಡ ಬಡವು ಪೋಯಿನೇಟ ನೆಂಪುಪ್ಪು. ಆಂಡ ಆ ನುಪ್ಪುದ ಬಟ್ಟಲನೆ ಅಕಲ್ನ ನುಪ್ಪು ಸಂಪಾದನೆ ಮಲ್ಪುನ ಸಾದಿನ ಕೊರಂಡ ಬದುಕದ ಇತ್ತಿನಾತ ದಿನಲ ಅಕಲ್ನ ಪುದರ್ ಪನೊಂದು ನುಪ್ಪು ತಿನ್ವೇರು. ಒಂಜಿ ವೇಳೆ ಪುದರ್ ಪಂಡಿಜೇರು ಪಂದಾಂಡಲ ಖಂಡಿತವಾದ್ಲ ಒಂಜತ್ತು ಜಿನ್ನ ಒಂಜಿ ದಿನ ಕುಡೋರಿ ಲೆತ್ತದ ಪನ್ಪೆರೆ ಇಂಚಿನ ಇಂಚಿನ ಸಾದಿ ತೋಜಾಯಿನೆ ಕಂಬೆ ಇಂಚಿನ ಬದುಕು ಕಟ್ಟೊಂದೇ ಪಂಡ್ದು ಕುಡೋರಿ ತೋಜಾವರೆ ಖಂಡಿತ ಅಂಚಿನ ಪುಣ್ಯದ ಬೇಲೆ ಅವು ನನಲಾತ ಜನರ್ದಾವಡು. ಸರ್ಕಾರ ಏತ್ ಪ್ರಾಜೆಕ್ಟ್ ಲೇನ್ ಕಂತಂಡಲ ಖಂಡಿತ ಆಯ್ತು ಮಲ್ಲ ಪ್ರಯೋಜನ ಒಂದು ಅವು ಜನಕಲೆಗೆ ಮುಟ್ಟನಾಗ ಮಾತ್ರ ಆಯ್ತಾ ಪ್ರಯೋಜನ ತಿಕ್ಕುನು. ಅಂಚಾತ್ರ ದೇವರು ಮಾತ ಕೋಡಿಡು ಬತ್ತದ ಮೈಕ ಪತ್ತೊಂದು ಭಾಷಣ ಮಲ್ಪರ ಸಾಧ್ಯ ಇಜ್ಜಿ, ಅತ್ತಂಡ 10 ಜನಕ್ ಒಂದು ನಿಕ್ ಒಂದು ಪಂಡದ ಪಟ್ಟದ ಪೋಯರೆ ಸಾಧ್ಯ ಇಜ್ಜಿ. ಅವೇನು ಒರಿಯೊರಿಯಾಗ ಎತ್ತಾದ ಕೊರ್ಪೆರೆ ಇಂಚಿಂಚಿನ ಬೇಲೆನ ಇಂಚಿಂಚಿನ ಆಯನ ಕೈ ಟಾವೋಡು ಒಂದು ಪಂಡ್ದು ದೇವರೇ ಮಲ್ಪಾವೇರು. ಬಹುಶಃ ಮೂಲ ನಮ್ಮ ಒಟ್ಟುಗು ಸೇರೋಡೊಂದು ಪಂಡ ಅಂಡಲ ಅವು ದೈವ ನಿರ್ಣಯನೇ ಆದಪ್ಪು. ಖಂಡಿತವಾದ್ಲ ಯಾನು ಮೆರೆನು ಕುಲ್ಲಾದ್ಲ ಪಾತೇರ್ನಾಥ್ ಮಲ್ಲ ಜನಾತ್ ಅತ್ತನ ಮೂಲ ಮಸ್ತ್ ಜನ ಹಿರಿಯಾಕ್ಲುಲ್ಲಾರೆ ನಿಕ್ಲೇನ ಕುಲ್ಲಾದಿ ಆನು ಅಂತೊಂದು ಪನ್ಪಿನಾಲ್ ಖಂಡಿತ ಆತ್. ಅಂಡ ತೆರಿದ ನಾಲು ವಿಷಯನ ಪೊರ್ತುದ ತುರ್ತನ ಅರ್ಥ ಮಲ್ತೊಂದು ಎಚ್ಚ ಪಾತೆರಂದೆ ಯಾನು ಎನ್ನ ರಡ್ಡು ಪಾತೆರನು ಮುಗಿತೊನ್ಮೆ ಸೊಲ್ಮೆಲು.